ರಾಜ್ಯದ ಮೂರು ಕ್ಷೇತ್ರಗಳಲ್ಲಿ ಕಾಂಗ್ರೆಸ್ ಜಯಭೇರಿ. 20 ವರ್ಷಗಳ ಬೊಮ್ಮಾಯಿ ಹಿಡಿತದಿಂದ ಶಿಗ್ಗಾಂವಿ ಕ್ಷೇತ್ರ ಕಾಂಗ್ರೆಸ್ ಕಸಿದುಕೊಳ್ಳುವಲ್ಲಿ ಯಶಸ್ವಿ. ಕೆಪಿಸಿಸಿ ಕಾರ್ಯಾಧ್ಯಕ್ಷ ಮತ್ತು ಶಿಗ್ಗಾಂವಿ ಚುನಾವಣೆಯ ಜವಾಬ್ದಾರಿ ಹೊತ್ತಿದ್ದ ಸತೀಶ್ ಜಾರಕಿಹೊಳಿ ಕಾರ್ಯತಂತ್ರಕ್ಕೆ ಮಾಜಿ ಸಿಎಂ, ಹಾಲಿ ಸಂಸದ ಬಸವರಾಜ ಬೊಮ್ಮಾಯಿ ವಿಲವಿಲ ಒದ್ದಾಡಿ ಸೋತು ಸುಣ್ಣವಾಗಿದ್ದಾರೆ. ಧಾರವಾಡ ಜಿಲ್ಲಾ ಹುಬ್ಬಳ್ಳಿ ಧಾರವಾಡ ಮಹಾನಗರ ಕಾಂಗ್ರೆಸ್ ಕಾರ್ಯಕರ್ತರಲ್ಲಿ ಎಲ್ಲಿಲ್ಲದ ಹುಮ್ಮಸ್ಸು. ಎಲ್ಲಿ ನೋಡಿದರೂ ಪಟಾಕ್ಷಿಗಳ ಸದ್ದು, ಎಲ್ಲಿ ನೋಡಿದರೂ ಒಬ್ಬರ ಬಾಯಲ್ಲಿ ಇನ್ನೊಬ್ಬರು ಸಿಹಿಯನ್ನು ತಿನ್ನಿಸುವ ಪೇಡಾ ನಗರಿಯಲ್ಲಿ ಪೇಡೆಯನ್ನು ಹಂಚುವ ಮೂಲಕ ಕಾಂಗ್ರೆಸ್ ವಿಜಯೋತ್ಸವ ಆಚರಣೆ ಮಾಡಿದರು. ನಮಸ್ಕಾರ ವೀಕ್ಷಕರೇ, All India Social Media Union ಪ್ರಸ್ತುತಿ ಪಬ್ಲಿಕ್ ಚಾನೆಲ್ಗೆ ತಮಗೆಲ್ಲ ಸ್ವಾಗತ ಸುಸ್ವಾಗತ. ನಾನು ನಿಮ್ಮ ಗುರುರಾಜ್ ಮಾಡುವ ನಮಸ್ಕಾರಗಳು. ಶೋಷಿತ ಸಮುದಾಯಗಳ ಜನನಾಯಕ, ಬಡವರ ಅನ್ನದಾತ, ಕಲ್ಯಾಣ ಯೋಜನೆಗಳ ಪಿತಾಮಹ, ಗ್ಯಾರಂಟಿಗಳ ಮೂಲಕ ಜನಮನ ಗೆದ್ದಿರುವ ನೇತಾರ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಕಪ್ಪು ಮಸಿ ಬಳಿಯಲು ಹೋಗಿದ್ದ ಬಿಜೆಪಿಯನ್ನು ರಾಜ್ಯದ ಜನತೆಯೇ ಬಿಜೆಪಿಗೆ ಮಸಿ ಬಳಿದಿದ್ದಾರೆಂದು ಧಾರವಾಡ 74 ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ದೀಪಕ್ ಚಿಂಚೋರೆ ಲೇವಡಿಯಾಡಿದರು. ಕರ್ನಾಟಕ ವಿಶ್ವವಿದ್ಯಾಲಯ ಸಿಂಡಿಕೇಟ್ನ ಸದಸ್ಯ ಹಾಗೂ ಕೆಪಿಸಿಸಿಯ ಪ್ರಧಾನ ಕಾರ್ಯದರ್ಶಿಗಳಾದ ರಾಬರ್ಟ್ ದದ್ದಾಪುರಿಯವರು ಪ್ರತಿಕ್ರಿಯಿಸಿ, ನಾಡಿನ ಜನತೆ ಬಿಜೆಪಿಗೆ ತಕ್ಕ ಉತ್ತರ ಕೊಟ್ಟಿದ್ದಾರೆ. ರಾಜ್ಯದಲ್ಲಿ ಕೋಮುವಾದ ಪಕ್ಷವನ್ನು ಧಿಕ್ಕರಿಸುತ್ತಿದ್ದಾರೆ. ಇನ್ನು ಮುಂದಾದರೂ ಬಿಜೆಪಿಯವರು ಸುಳ್ಳು ಆರೋಪ ಮಾಡುವುದನ್ನು ಬಿಟ್ಟು ವಿರೋಧ ಪಕ್ಷಕ್ಕೆ ಮರ್ಯಾದೆ ತರುವಂಥ ಕೆಲಸ ಮಾಡಲಿ ಎಂದು ಬಿಜೆಪಿಗೆ ರಾಬರ್ಟ್ ದದ್ದಾಪುರಿ ಅವರು ತಿಳಿ ಹೇಳಿದರು. ಬನ್ನಿ ವೀಕ್ಷಕ ಮಹಾಪ್ರಭುಗಳೇ, ದೀಪಕ್ ಚಿಂಚೋರಿ ಅವರು ಹಾಗೂ ರಾಬರ್ಟ್ ದದ್ದಾಪುರಿ ಅವರು ನಮ್ಮ ಸುದ್ದಿವಾಹಿನಿಯೊಂದಿಗೆ ಜನತೆಗೆ ಯಾವ ಸಂದೇಶವನ್ನು ಕೊಡ್ತಾ ಇದ್ದಾರೆ, ಏನು ಮಾತಾಡಿದ್ದಾರೆ ಎಂಬುದನ್ನು ಕೇಳೋಣ ಬನ್ನಿ. ನೇರವಾಗಿ ಈ ಸಂಭ್ರಮಾಚರಣೆಯ ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೀನಿ.
ಕರ್ನಾಟಕದಲ್ಲಿ ಗ್ಯಾರಂಟಿಗಳನ್ನ ಕೊಟ್ಟಂತ ಗ್ಯಾರಂಟಿಗಳಿಗೆ ಮತದಾರರು ತೀರ್ಪು ಕೊಟ್ಟಾರ. ನಮ್ಮ ಮೂರು ಸೀಟ್ ಇವತ್ತು ಆರಿಸಿ ಬಂದವು. ಮುಖ್ಯಮಂತ್ರಿಗಳ ಮಕ್ಕಳು ಸೋತಾವು, ಸಾಮಾನ್ಯ ಮಂದಿ ಆರಿಸಿ ಬಂದಾರ. ಇದು ನಮ್ಮ ಸನ್ಮಾನ್ಯ ಶ್ರೀ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಾಹೇಬರು ಹಾಗೂ ನಮ್ಮ ಪಕ್ಷದ ಅಧ್ಯಕ್ಷರು, ಡೆಪ್ಯೂಟಿ ಸಿಎಂ ಆದಂಥ DK Shivakumar ಅವರು ಮತ್ತು ನಮ್ಮಲ್ಲಿ ಸತೀಶ್ ಜಾರಕಿಹೊಳಿ ಅವರು ಇವತ್ತು ಇಲ್ಲಿ ನಿಂತು ಭಾಳ ಕೆಲಸ ಮಾಡ್ಯಾರ. ಸತೀಶ್ ಜಾರಕಿಹೊಳಿ ಈ ಶ್ರೇಯ ಎಲ್ಲ ನಾಯಕರಿಗೆ ಹೋಗ್ತೈತಿ. ಅದಕ್ಕೆ ಪಕ್ಷ ಬಲವರ್ಧನ ಆಗಲಿಕ್ಕೆ ಇವತ್ತು ಬುನಿಯಾದಿ ಆಗ್ತದೆ. ಇವತ್ತು ಬಡವರ ತೀರ್ಪು ಇವತ್ತು ಗ್ಯಾರಂಟಿಗಳಿಗೆ ಕೊಟ್ಟಂಥ ತೀರ್ಪು.
ಇದು ಗ್ಯಾರಂಟಿ ವರ್ಕೌಟ್ ಆಗಿದೆ.
ಮೂರು ಕ್ಷೇತ್ರಗಳಲ್ಲಿ ಜಯ, ಶ್ರೀಮತಿ ಪ್ರಿಯಾಂಕಾ ಗಾಂಧಿ ಅವರ ಜಯ. ಇವುಗಳನ್ನು ನೋಡಿದರೆ ನಮ್ಮ ಗ್ಯಾರಂಟಿಗಳು ಇವತ್ತು ಎಷ್ಟು ವರ್ಕೌಟ್ ಆಗೈತಿ ಅಂತ ಅನ್ನುವಂಥದ್ದು ನಮಗೆ ಇವತ್ತು ಕಂಡು ಬರ್ತದೆ. ಇವತ್ತು ಸನ್ಮಾನ್ಯ DK Shivakumar ಅವರು, ಸನ್ಮಾನ್ಯ ಸಿದ್ದರಾಮಯ್ಯ ಅವರ ಕರ್ತವ್ಯ ಪ್ರಜ್ಞೆ, ಪಕ್ಷದ ಮೇಲಿನ ಅಭಿಮಾನ ಇವತ್ತು ನಮಗ ಸಾಕ್ಷಿಯಾಗೈತಿಲ್ಲೇ.
ಏ ಕೃಷ್ಣ,
ಇವತ್ತು ನಮ್ಮ ಸಿದ್ದರಾಮಯ್ಯ ಅವ್ರ ಮೇಲೆ ಇವತ್ತಿನ ದಿವಸ ಏನು ಆಪಾದನೆ ಮಾಡ್ತಾ ಇದ್ರು, ಸುಳ್ಳು ಆಪಾದನೆ, ಅದು ಸುಳ್ಳು ಅಂತ ಇವತ್ತು ಮತದಾರ ಹೇಳ್ಬಿಟ್ಟಾರೆ.
ಮೂರು ಕ್ಷೇತ್ರದೊಳಗೆ ಬಿಜೆಪಿ ಮಣ್ಣು ಪಾಲಾಯ್ತು.
ಹಾ.
ಏನು ಇದರದ್ದು ಬಗ್ಗೆ ಏನ ತಮ್ಮ?
ಅದ ಬಡವರು ಯಾವತ್ತು ತಾವು ತಗೊಂಡಂತ ಇದು ಗ್ಯಾರಂಟಿಗಳ ಅದಕ್ಕೆ ಉತ್ತರ ಬಿಜೆಪಿ ಕೊಟ್ಟಾರ. ಇದಕ್ಕೆ ಗ್ಯಾರಂಟಿ ಪೂರ್ತಿ ಮಾಡಿದಂಥ ಅನ್ನರಾಮಯ್ಯ ಸಿದ್ದರಾಮಯ್ಯ ಅವರಿಗೆ ಇವತ್ತು ಈ ತೀರ್ಪನ್ನು ಕೊಟ್ಟಾರ. ಕರ್ನಾಟಕ ಕಾಂಗ್ರೆಸ್ ಬಲಿಷ್ಠ ಆಗಿ.
ಇನ್ನು ಮುಂದಕ್ಕೆ ಮುಂದಿನ ಎಲೆಕ್ಷನ್ದೊಳಗೆ ಕೇಂದ್ರದೊಳಗೂ ಇದು ಮುನ್ಸೂಚನೆ ಅನಿಸ್ತದ, ಕೇಂದ್ರದೊಳಗೂ ಕಾಂಗ್ರೆಸ್ ಬರ್ತದ ಇನ್ ಮ್ಯಾಗ ಅಂತ.
ನೋಡ್ರಿ, ಮುನ್ಸೂಚನೆ ಆಲ್ರೆಡಿ ಲಾಸ್ಟ್ ಟೈಮ್ ಆಗಿತ್ತು, ಅದು ಸ್ವಲ್ಪರಾಗಿ ಬಂದಾರ ಅವ್ರು. ನಾವು ಈಗ ಮುಂದಿನ ಮಾತಾಡೋಕ್ಕಿಂತ ನಮ್ಮ ಕರ್ನಾಟಕದ ಕಾಂಗ್ರೆಸ್ ಬಲವರ್ಧನೆಯಾಗಿ ಬರ್ಬೇಕನ್ನುವಂಗೆ ನಾವು ಮಾಡ್ಬೇಕು, ಮಾಡ್ತಾ ಇದ್ದಾರೆ ನಮ್ಮ ಸರ್ಕಾರ.
Thanks. ಕಾಂಗ್ರೆಸ್ನ ಈ ವಿಜಯೋತ್ಸವ ಸಂಭ್ರಮಾಚರಣೆಯಲ್ಲಿ ಕಾಂಗ್ರೆಸ್ ಮುಖಂಡರಾದ ಮತ್ತು ಹಿಂದುಳಿದ ರಾಜ್ಯ ಉಪಾಧ್ಯಕ್ಷರಾದ ನಾಗರಾಜ್ ಗುರಿಕಾರ್, ಗ್ಯಾರಂಟಿ ಯೋಜನೆ 74 ಕ್ಷೇತ್ರದ ಅಧ್ಯಕ್ಷ ಗೀತಾ ಥೌಶಿ, ಜಿಲ್ಲಾ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ HM Raju, 74 ಗ್ಯಾರಂಟಿಯ ಸದಸ್ಯರುಗಳಾದ ಗೌಸ್ ಖಾನ್ ನವಲೂರ್, ರಾಜ್ಯ ಅಲ್ಪಸಂಖ್ಯಾತರ ಸಂಘಟನಾ ಕಾರ್ಯದರ್ಶಿ ಮೆಹಬೂಬ್ ಖಾನ್ ಪಠಾಣ್, ಜಿಲ್ಲಾ ಹಿಂದುಳಿದ ವರ್ಗಗಳ ಕಾರ್ಯದರ್ಶಿ ಆನಂದ್ ಮೂಷಣ್ಣವರ್, ಹುಬ್ಬಳ್ಳಿ ಧಾರವಾಡ ಮಹಾನಗರ ಅಭಿವೃದ್ಧಿ ಸಮಿತಿ ಹೂಡಾದ ಸದಸ್ಯರಾದ ಮಂಜು ಭೋವಿ, ಕಾಂಗ್ರೆಸ್ ಮುಖಂಡರಾದ ಆನಂದ್ ಜಾಧವ್, ಕಾಂಗ್ರೆಸ್ ಸೋಷಿಯಲ್ ಮೀಡಿಯಾದ ಕಾರ್ಯದರ್ಶಿ ಜೇಮ್ಸ್ ಯಾಮ ರಿಚರ್ಡ್, ಹುಬ್ಬಳ್ಳಿ ಧಾರವಾಡ ಅಲ್ಪಸಂಖ್ಯಾತರ ಕಾರ್ಯದರ್ಶಿ ಜೈಲಾನಿ ಜಾಲೇಗಾರ್ ಸೇರಿದಂತೆ ಡಾಕ್ಟರ್ APJ Abdul Kalam ಸಂಸ್ಥೆಯ ಅಧ್ಯಕ್ಷ ಹಬೀಬ್ ಗುರಾಣಿ, ಇಮ್ರಾನ್ ಗರಗ್, ಮೊಹಮ್ಮದ್ ಯಾಸೀನ್, ಸಿಕಂದರ್ ಗೋಕಾಕ್ ಸೇರಿದಂತೆ ಕಾಂಗ್ರೆಸ್ನ ಹಿರಿಯ ಕಿರಿಯ ಮುಖಂಡರು, ಕಾರ್ಯಕರ್ತರು ಈ ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಂಡು ತಮ್ಮ ವಿಜಯೋತ್ಸವ, ತಮ್ಮ ವಿಜಯ ನಗೆಯನ್ನು ಬೀರಿದರು. ಬಿಜೆಪಿಗೆ ಒಂದು ತಕ್ಕ ಪಾಠ ಜನತೆ ಕಲಿಸಿದ್ದಾರೆಂಬ ಈ ಸಂದೇಶವನ್ನು ಸಾರಿದರು. ನಮಸ್ಕಾರ.
DK Shivakumar ಅವರಿಗೆ, ಸಿದ್ದರಾಮಯ್ಯನವರಿಗೆ, ಸತೀಶ್ ಜಾರಕಿಹೊಳಿ ಅವರಿಗೆ, ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ.
ತಡ್ರಿ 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 ಸ್ವಲ್ಪ. ಏನ?